Welcome back to Kannada Teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿಯೊಳಗೆ ನಾವೇನ್ ಮಾಡಿದ್ವಿ? ವಸ್ತುವಾಚಕ ನಾಮಪದ ವಸ್ತುವಾಚಕದ ವಿಧಗಳ ಬಗ್ಗೆ ಅಭ್ಯಾಸವನ್ನು ಮಾಡಿದ್ವಿ. ಅಂದ್ರೇನ ಗೂಢನಾಮ ಅಂದ್ರೇನು, ಅಂಕಿತನಾಮ, ಅನ್ವರ್ಥಕ ನಾಮದ ಬಗ್ಗೆ ನಾವೇನ್ ಮಾಡಿದ್ವಿ ಲಾಸ್ಟ್ ತರಗತಿಯೊಳಗ ಅಭ್ಯಾಸವನ್ನು ಮಾಡಿದ್ವಿ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾವೇನ್ ಮಾಡೋಣ, ಪ್ರಾರಂಭಿಸೋಣ. ಹಾಗಂದ್ರ ನಾಮಪದದಲ್ಲಿ ನಾವೇನ್ ಮಾಡಿದ್ವಿ, ಹಲವಾರು ವಿಧಗಳಿದ್ವು ಅಂತಂದು ಹೇಳಿದ್ವಿ. ಅದರಲ್ಲಿ ಬರುವಂತದ್ದು ನೆಕ್ಸ್ಟ್ ಯಾವಪ್ಪ ಅಂತಂದ್ರ, ಹಿಂದಿನ ತರಗತಿಯೊಳಗೆ ನಾವು ವಸ್ತುವಾಚಕದ ಬಗ್ಗೆ ಅಭ್ಯಾಸವನ್ನು ಮಾಡಿದ್ವಿ. ಇವತ್ತಿನ ತರಗತಿಯೊಳಗೆ ನಾವು ಯಾವ್ದ್ರ ಬಗ್ಗೆ ಮಾಡೋಣ ಹಂಗಂದ್ರ ಗುಣವಾಚಕ. ನೋಡ್ರಿ, ಗುಣವಾಚಕ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನ ಹೇಳುವ ವಿಶೇಷಣಗಳಿಗೆ ನಾವು ಗುಣವಾಚಕ ಗುಣವಾಚಕ ಎನ್ನುತ್ತೇವೆ. ನೋಡ್ರಿ, ಹಂಗಂದ್ರೆ ಏನಪ್ಪಾ ಅಲ್ಲಿ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನ ಹೇಳುವ ವಿಶೇಷಣಗಳಿಗೆ ಗುಣವಾಚಕ ಅಂತ ಕರಿತೇವೆ. ಅಂದ್ರ ಒಂದು ವಸ್ತುವಿನ ಗುಣ, ರೀತಿ. ಉದಾಹರಣೆ ನೋಡ್ರಿ ಇಲ್ಲಿ, ದೊಡ್ಡ, ಚಿಕ್ಕ, ಕಿರಿದು, ಒಳ್ಳೆಯ, ಕೆಟ್ಟದು, ಬಲಿದು, ಕರಿದು, ಹೊಸದು, ಹಳೆಯ ಅಂತಂದು ಉದಾಹರಣೆಗಳಿದಾವ್ ಗುಣವಾಚಕಕ್ಕೆ. ಹಂಗಂದ್ರ ಹಳೆಯ. ನೋಡ್ರಿ, ಇವಾಗ ಹಂಪಿಯ ವಿರೂಪಾಕ್ಷ ದೇವಾಲಯ ಹಳೆಯದಾದ ದೇವಾಲಯ. ಅರ್ಥ ಆಗತ್ತೈತ್ರಿ? ಹಂಗಂದ್ರ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವಂತಹ. ಇವಾಗ ಹಳೆಯ, ಆ ಶಾಲೆ ಹಳೆಯದಾದ ಶಾಲೆ, ಈ ರೀತಿ. ಕೆಟ್ಟದು, ಆ ವ್ಯಕ್ತಿ ಕೆಟ್ಟ ವ್ಯಕ್ತಿ. ಈ ರೀತಿ ನಾವೇನ್ ಮಾಡ್ತೇವೆ ಅಲ್ಲಿ ವಸ್ತುಗಳಾಗಿರ್ಬೋದು, ಗುಣಗಳ, ಒಬ್ಬ ಮನುಷ್ಯನ ಗುಣಗಳ ರೀತಿ ಸ್ವಭಾವಗಳನ್ನು ಹೇಳುವಂತಹ ವಿಶೇಷಣಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ಗುಣವಾಚಕ ಅಂತ ಕರಿತೀವಿ. ಹಂಗಂದ್ರೆ ಗುಣವಾಚಕಕ್ಕೆ ಉದಾಹರಣೆಗಳು ಯಾವ್ಯಾವು? ದೊಡ್ಡ, ಚಿಕ್ಕ, ಕಿರಿದು, ಒಳ್ಳೆಯ, ಕೆಟ್ಟದು, ಬಲಿದು, ಕರಿದು, ಹೊಸದು, ಹಳೆಯ. ಈ ರೀತಿ ಉದಾಹರಣೆಗಳು ಬಂದು ಅಂತಂದ್ರ ಅವೇನಪ್ಪಾ ಹಂಗಂದ್ರ ಗುಣವಾಚಕ ನಾಮಪದಕ್ಕ ಉದಾಹರಣೆ ಆಗ್ತಾವ. ಅರ್ಥಾಯ್ತಲ್ರಿ? ನೆಕ್ಸ್ಟ್ ಸಂಖ್ಯಾವಾಚಕ. ಸಂಖ್ಯೆಯನ್ನ ಸೂಚಿಸುವ ಪದಗಳಿಗೆ ನಾವೇನಂತ ಕರಿತೀವಿ? ಸಂಖ್ಯಾವಾಚಕ ಅಂತ ಕರಿತೀವಿ. ಹೆಸರ ಸೂಚಿಸ್ತತಿ ಸಂಖ್ಯಾವಾಚಕ ಅಂತಂದ್ರ ಸಂಖ್ಯೆಯನ್ನ ಸೂಚಿಸುವ ಪದಗಳಿಗೆ ಸಂಖ್ಯಾವಾಚಕ ಅಂತ ಕರಿತೀವಿ. ಉದಾಹರಣೆ ನೋಡೋಣ. ಒಂದು, ಎರಡು, ಹತ್ತು, ನೂರೈದು, ಸಾವಿರ, ಲಕ್ಷ, ಈ ರೀತಿ. ಅಂದ್ರೆ ಏನಪ್ಪಾ ಅಂತಂದ್ರ ಸಂಖ್ಯೆಯನ್ನ ಸೂಚಿಸುವಂತಹ ಪದಗಳು, ಒಂದು ವಾಕ್ಯದಲ್ಲಿ ಸಂಖ್ಯೆಯನ್ನ ಸೂಚಿಸುವಂತಹ ಇವಾಗ ಉದಾಹರಣೆ ಕೊಡ್ಬೇಕಂತಂದ್ರ ಒಂದು ಶಾಲೆಯಲ್ಲಿ ನೂರ ಹತ್ತು ವಿದ್ಯಾರ್ಥಿಗಳು ಅಭ್ಯಾಸವನ್ನ ಮಾಡುತ್ತಿದ್ದಾರೆ. ಈ ರೀತಿ ಒಂದು ಊರಿನಲ್ಲಿ ಸಾವಿರಾರು ಮನೆಗಳಿವೆ. ಈ ರೀತಿ ನಾವೇನ್ ಮಾಡ್ತೇವೆ, ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೇವೆ. ಹಂಗಂದ್ರ ಸಂಖ್ಯೆಯನ್ನ ಸೂಚಿಸುವ ಪದಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ಸಂಖ್ಯಾವಾಚಕ. ಅರ್ಥ ಆಗತ್ತಲ್ರಿ? ಪೂರ್ತಿ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿದ್ರೆ ಏನಾಗ್ತೈತಿ, ವಿಷಯ ಅರ್ಥ ಆಗ್ತಾ ಹೋಗ್ತೈತಿ. ಆದ್ದರಿಂದ ವಿಡಿಯೋನ ಏನ್ ಮಾಡ್ ಏನ್ ಮಾಡ್ಬೇಡ್ರಿ, ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡಿದ್ರ ನಿಮ್ಗೆಲ್ಲವೂ ವಿಷಯಗಳು ಏನಾಗ್ತಾ ಹೋಗ್ತಾವಲ್ಲಿ, ಅರ್ಥ ಆಗ್ತಾ ಹೋಗ್ತವ. ನೆಕ್ಸ್ಟ್ ಸಂಖ್ಯೆಯ ವಾಚಕ. ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನ ಹೇಳುವ ಪದಗಳಿಗೆ ನಾವೇನಂತ ಕರಿತೀವಿ ಅಂದ್ರ ಸಂಖ್ಯಾವಾಚ ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಸ್ವಲ್ಪ ಕನ್ಫ್ಯೂಸ್ ಆಕತಿ. ಸಂಖ್ಯಾವಾಚಕ ಅನ್ನೋದು ಒಂದೈತಿ, ಸಂಖ್ಯೆಯ ವಾಚಕ ಅನ್ನೋದು ಇನ್ನೊಂದು. ಇಲ್ಲಿ ಸಂಖ್ಯೆಯನ್ನ ಬರೀ ಸಂಖ್ಯೆಯನ್ನ ಸೂಚಿಸುವ ಪದಗಳಿಗೆ ನಾವೇನಂತ ಕರಿತೀವಿ, ಸಂಖ್ಯಾವಾಚಕ ಅಂತ ಕರಿತೀವಿ. ಸಂಖ್ಯೆಯ ವಾಚಕ ಅಂದ್ರೆ ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನ ಹೇಳುವ ಪದಗಳಿಗೆ ನಾವೇನಂತ ಕರಿತೀವಿ ಹಂಗಂದ್ರ ಸಂಖ್ಯೆಯ ವಾಚಕ. ಉದಾಹರಣೆ ನೋಡ್ರಿ, ಎರಡನೆಯ, ನಾಲ್ಕನೆಯ, ಹತ್ತನೆಯ, ಮೂವರು, ಐವರು, ಎರಡನೆಯ, ಹತ್ತನೆಯ, ಈ ರೀತಿ ನೋಡ್ರಿ. ಇವಾಗ ನೀನು ಯಾವಾಗಾದ್ರೂ ಯಾರಾದ್ರೂ ವಿದ್ಯಾರ್ಥಿಗಳನ್ನ ಕೇಳ್ತಾರ, ಅವನು ಶಾಲೆಗೆ ಹೋಗ್ತಿರ್ತಾನ, ಅವಾಗಲ್ಲಿ ವಿದ್ಯಾರ್ಥಿಯನ್ನ ಕೇಳ್ತಾರ, ನೀ ಎಷ್ಟನೇ ಕ್ಲಾಸ್ ಪಾ ಅಂತ ಕೇಳ್ತಾರ. ಅವನೇನ್ ಹೇಳ್ತಾನ ಹೇಳ್ರಿ, ನಾ ಹೆಸರೇ ಎರಡನೇ ಕ್ಲಾಸ್ ರೀ, ಎರಡನೆಯ. ಅರ್ಥಕತಿ ಸಂಖ್ಯೆಯಿಂದ ಕೂಡಿ ಬರುವಂತಹದ್ದು ಅವುಗಳನ್ನ ನಾವೇನಂತ ಕರಿತೀವಿ, ಸಂಖ್ಯಾವಾಚಕ. ನಾಲ್ಕನೆಯ, ಅರ್ಥ ಆದತಿ? ಹಂಗಂದ್ರ ಇವಾಗ ನಾಲ್ಕನೆಯ ವಾರ, ನಾಲ್ಕನೇ ತಿಂಗಳ, ಈ ರೀತಿ ನಾವೇನ್ ಮಾಡ್ತೇವಿ, ತಿಂಗಳುಗಳ ಹೆಸರನ್ನ ಹೇಳ್ಬೇಕಾದ್ರೆ ನಾಲ್ಕನೇ ತಿಂಗಳ, ಎರಡನೇ ವಾರ, ಹತ್ ನಾಲ್ಕನೆಯ ವಾರ, ಈ ರೀತಿ ನಾವೇನ್ ಮಾಡ್ತೀವಿ ಹಂಗಂದ್ರ ಮೂವರು ಸಹೋದರರು ಅಂತಂದ್ ಹೇಳ್ತೇವಿಲ್ಲ. ಈ ರೀತಿ ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನ ನಾವೇನ್ ಕರಿತೀವಿ ಇಲ್ಲಿ ಹಂಗಂದ್ರ ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಸಂಖ್ಯಾವಾಚಕ ಅಂತಂದ್ರ ಸಂಖ್ಯೆಗಳನ್ನ ಸೂಚಿಸುವ ಪದಗಳು ಸಂಖ್ಯಾವಾಚಕ. ಸಂಖ್ಯೆಯ ವಾಚಕ ಅಂದ್ರ ಸಂಖ್ಯೆಯಿಂದ ಕೂಡಿ ಕೂಡಿರುವ ವಸ್ತುಗಳನ್ನ ಹೇಳುವ ಪದಗಳಿಗೆ ನಾವೇನಂತ ಕರಿತೀವಿ, ಸಂಖ್ಯಾವಾಚಕ. ಒಂದು ಎರಡು ಬಂದ್ರ ಸಂಖ್ಯಾವಾಚಕ, ಎರಡನೆಯ ನಾಲ್ಕನೆಯ ಅಂತ ಬಂತು ಅಂದ್ರ ಅದೇನು ಸಂಖ್ಯೆಯ ವಾಚಕ. ಅರ್ಥ ಮಾಡ್ಕೇರಿ, ನೆನಪಿಟ್ಕರಿ. ಒಂದ್ ಅಂಕದ ಪ್ರಶ್ನೆಗಳಿಗೆ ಏನ್ ಮಾಡ್ತಾರ, ಕೇಳೇ ಕೇಳ್ತಾರ. ನೆಕ್ಸ್ಟ್ ಯಾವ್ದಂಗಂದ್ರ ಭಾವವಾಚಕ. ಯಾವ್ದಂಗಂದ್ರ ಭಾವವಾಚಕ ವಸ್ತುಗಳು ಮತ್ತು ಕ್ರಿಯೆಗಳ ಸ್ವಭಾ ಭಾವವನ್ನ ತಿಳಿಸುವ ಪದಗಳಿಗೆ ಭಾವವಾಚಕ ಅಂತ ಕರಿತೀವಿ. ವಸ್ತುಗಳ ಕ್ರಿಯೆಗಳ ಭಾವವನ್ನ ನೋಡ್ರಿ, ಒಂದು ವಸ್ತುವಿನ ಕ್ರಿಯೆ ಅದರ ಭಾವವನ್ನ ತಿಳಿಸುವ ಪದಗಳಿಗೆ ನಾವೇನಂತ ಕರಿತೀವಿ, ಭಾವವಾಚಕ ನಾಮಪದ ಅಥವಾ ಭಾವವಾಚಕ ಅಂತ ಕರಿತೀವಿ. ಉದಾಹರಣೆ ನೋಡನ್ರಿ, ಕೆಚ್ಚನೆಯದರ ಭಾವ ಕೆಂಪು, ಅರ್ಥ ಆತತಿ. ಬಿಳಿಯದರ ಭಾವ ಬಿಳುಪು, ಹಿರಿಯದರ ಭಾವ ಹಿರಿಮೆ, ನೋಡುವುದರ ಭಾವ ನೋಟ. ಆ ಹುಡುಗನ ನೋಟ ಎಷ್ಟು ಸುಂದರವಾಗಿದೆ ನೋಡ್ರಿ, ಈ ತರ ಹೇಳ್ತೇವಿಲ್ಲ ನಾವು. ಹಂಗಂದ್ರ ಆ ಒಂದು ದೇವಸ್ಥಾನದ ಮಹಿಮೆ ಹಿರಿಮೆ ದೊಡ್ಡದಿದೆ. ಈ ರೀತಿ ನಾವು ಉದಾಹರಣೆಗಳನ್ನ ನೋಡ್ತಾ ಹೋಗ್ತೀವಿ. ಹಾಗಂದ್ರೆ ಇವುಗಳನ್ನ ನಾವೇನಂತ ಕರಿತೀವಿ ಹಂಗಂದ್ರ ಭಾವವಾಚಕ ನಾಮಪದ. ಕೆಂಪು, ಬಿಳುಪು, ಹಿರಿಮೆ, ನೋಟ ಇವೆಲ್ಲವುಗಳು ಸಹಿತ ಯಾವುದಕ್ಕೆ ಉದಾಹರಣೆ ಬರ್ತಾವ ಹಂಗಂದ್ರ ಭಾವವಾಚಕಕ್ಕೆ ಉದಾಹರಣೆ ಬರ್ತಾವ. ಅರ್ಥ ಆಗತೈತ್ರಿ? ನೆಕ್ಸ್ಟ್ ಹಂಗಂದ್ರ.
ಯಾವುದು? ಪರಿಮಾಣವಾಚಕ. ನೆಕ್ಸ್ಟ್ ಯಾವ್ದ್ರಪ್ಪ ಅಂತಂದ್ರ ಪರಿಮಾಣವಾಚಕ. ವಸ್ತುವಿನ ಪರಿಮಾಣ ಗಾತ್ರವನ್ನ ಹೇಳುವ ಪದಗಳಿಗೆ ಪರಿಮಾಣವಾಚಕ ಅಂತಂದ್ ಕರಿತೀವಿ. ವಸ್ತುಗಳ ಪರಿಮಾಣ ಗಾತ್ರವನ್ನ ಹೇಳುವ ಪದಗಳಿಗೆ ನಾವೇನಂತ ಕರಿತೀವಿ? ವಸ್ತು ಪರಿಮಾಣವಾಚಕ ಅಂತಂದ್ ಕರಿತೀವಿ. ಹಂಗಂದ್ರ ನೋಡ್ರಿ, ಹಿಮಾಲಯ ಜಗತ್ತಿನ ದೊಡ್ಡ ಪರ್ವತ. ಉದಾಹರಣೆ ನೋಡ್ರಿ ಇಲ್ಲಿ, ಅಷ್ಟು, ಇಷ್ಟು, ಎಷ್ಟು, ಹಲವಾರು, ಹಲವು, ಕೆಲವು, ಎನಿತು, ಅನಿತು, ಆಸು, ಈಸು, ಏಸು ಇವೆಲ್ಲಾ ಪದಗಳು ಯಾವುದಕ್ಕೆ ಉದಾಹರಣೆ ಬರ್ತವ ಹಂಗಂದ್ರ ಪರಿಮಾಣವಾಚಕಕ್ಕೆ ಉದಾಹರಣೆ ಬರ್ತವ. ವಸ್ತುವಿನ ಪರಿಮಾಣ, ಗಾತ್ರ, ಅಳತೆ ಮತ್ತು ಗಾತ್ರವನ್ನು ಹೇಳುವ ಪದಗಳಿಗೆ ನಾವೇನಂತ ಕರಿತೀವಿ? ಪರಿಮಾಣವಾಚಕ. ಹಿಮಾಲಯ ಜಗತ್ತಿನ ದೊಡ್ಡದಾದ ಪರ್ವತ. ಅರ್ಥ ಆಗತ್ರಿ? ಹಂಗಂದ್ರ ನಮ್ಮೂರಲ್ಲಿ ಹಲವಾರು ಮನೆಗಳಿವೆ. ಹಲವು ಐತಿಲ್ಲ ಇಲ್ಲಿ, ಹಲವಾರು ಉದಾಹರಣೆ, ನಮ್ಮೂರಿನಲ್ಲಿ ಹಲವಾರು ಮನೆಗಳ ಮನೆಗಳಿವೆ. ಹಂಗಂದ್ರ ಅಲ್ಲಿ ಹಲವು ವಸ್ತುಗಳ ಪರಿಮಾಣ, ಅಳತೆ ಆಗಿರ್ಬೋದು, ಗಾತ್ರ ಆಗಿರ್ಬೋದು, ಇವುಗಳನ್ನ ಸೂಚಿಸುವಂತ ಪದಗಳಿಗೆ ನಾವೇನಂತ ಕರಿತೀವಿ? ಪರಿಮಾಣವಾಚಕ. ಅಷ್ಟು, ಇಷ್ಟು ಅಂತದೈತಿ. ಇವೆಲ್ಲವುಗಳು ಯಾವುದಕ್ಕೆ ಉದಾಹರಣೆ ಬರ್ತಾವ ಹಂಗಂದ್ರ ಪರಿಮಾಣವಾಚಕ. ನೆಕ್ಸ್ಟ್ ಬರೋದು ಯಾವುದು? ದಿಗ್ವಾಚಕ. ದಿಗ್ವಾಚಕ ಅಂತಂದ್ರ ದಿಕ್ಕುಗಳನ್ನ ಸೂಚಿಸುವ ಪದಗಳಿಗೆ ನಾವೇನಂತ ಕರಿತೀವಿ? ದಿಗ್ವಾಚಕ ಅಂತಂದ್ ಕರಿತೀವಿ. ದಿಕ್ಕುಗಳನ್ನ ಸೂಚಿಸುವ ಪದಗಳಿಗೆ ದಿಗ್ವಾಚಕ ಅಂತಂದ್ ಕರಿತೀವಿ. ಅಂದ್ರ ದಿಕ್ಕುಗಳು ಯಾವ್ಯಾವು? ಮೂಡಣ, ಪಡುವಣ, ತೆಂಕಣ, ಬಡಗಣ ಇವ್ಯಾವ್ರಿ? ಹಳೆಗನ್ನಡ ಪದದಲ್ಲಿ ಬರ್ತಾವ. ಮೂಡಣ, ಪಡುವಣ, ತೆಂಕಣ, ಬಡಗಣ ಇವೆಲ್ಲವುಗಳು ಸಹಿತ ಇವು ಸಹಿತ ದಿಕ್ಕುಗಳ ಹೆಸರು. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಮೇಲೆ, ಕೆಳಗೆ, ಹಿಂದೆ, ಮುಂದೆ, ಆಚೆ, ಈಚೆ ಇವೆಲ್ಲವುಗಳು ಸಹಿತ ಇವೆಲ್ಲಾ ಪದಗಳು ಯಾವುದಕ್ಕೆ ಬರ್ತವ ಹಂಗಂದ್ರ ದಿಗ್ವಾಚಕ ನಾಮಪದಕ್ಕೆ ಉದಾಹರಣೆಗಳಾಗ್ತವ. ಅರ್ಥಾತ್ರೆ ಮೂಡಣ, ಪಡುವಣ, ಸೂರ್ಯನು ಮೂಡಣ ದಿಕ್ಕಿನಲ್ಲಿ ಉದಯಿಸುವನು, ಅರ್ಥಾತ್ರೆ ಪೂರ್ವ ದಿಕ್ಕಿನಲ್ಲಿ ಉದಯಿಸುವನು. ಈ ರೀತಿ ದೇವಸ್ಥಾನವು ನಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿದೆ. ಈ ರೀತಿ ನಾವೇನ್ ಮಾಡ್ತೀವಿ ಹಂಗಂದ್ರ ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೇವೆ. ಅರ್ಥಾತ್ರಿ? ಇವೆಲ್ಲಾ ಪದಗಳು ಯಾವುದಕ್ಕೆ ಉದಾಹರಣೆ ಹಂಗಂದ್ರ ದಿಗ್ವಾಚಕ ನಾಮಪದಕ್ಕೆ ಉದಾಹರಣೆಗಳಾಗ್ತಾವ. ಅರ್ಥ ಆಗತ್ತಲ್ರಿ ಹಂಗಂದ್ರ? ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ಪ್ರಕಾರವಾಚಕ. ವಸ್ತುಗಳ ಸ್ಥಿತಿ ಮತ್ ಅಥವಾ ರೀತಿಗಳನ್ನ ತಿಳಿಸುವ ಪದಗಳಿಗೆ ನಾವೇನಂತ ಕರಿತೀವಿ? ಶಬ್ದಗಳಿಗೆ ಪ್ರಕಾರವಾಚಕಗಳು ಅಂತ ಕರಿತೀವಿ. ನೋಡ್ರಿ, ಇಲ್ಲಿ ವಸ್ತುಗಳ ಅಲ್ಲಿ ಪರಿಮಾಣವಾಚಕ, ಇದು ಪ್ರಕಾರವಾಚಕ. ಅರ್ಥ ಮಾಡ್ಕೇರಿ. ಪರಿಮಾಣವಾಚಕದೊಳಗ ವಸ್ತುವಿನ ಅಳತೆ, ಗಾತ್ರ. ಇಲ್ಲಿ ಪ್ರಕಾರವಾಚಕದೊಳಗ ವಸ್ತುಗಳ ಸ್ಥಿತಿ ಮತ್ತು ರೀತಿಗಳನ್ನ ತಿಳಿಸುವಂತಹ ಪದಗಳಾಗಿ ನಾವೇನಂತ ಕರಿತೀವಿ? ಪ್ರಕಾರವಾಚಕ ಅಂತ ಕರಿತೀವಿ. ಅಂತಹ, ಅಂತಹದು, ಇಂತ, ಇಂತಹದು, ಇಂತಹುದು, ಎಂತಹ, ಎಂತ, ಅಂತವನು, ಇಂಥವನು ಇವೆಲ್ಲವುಗಳು ಸಹಿತ ಯಾವುದಕ್ಕೆ ಬರ್ತಾವ ಹಂಗಂದ್ರ ಪ್ರಕಾರವಾಚಕ. ವಸ್ತುಗಳ ಸ್ಥಿತಿ ಮತ್ತು ರೀತಿಯನ್ನು ತಿಳಿಸುವ ಪದಗಳು ಪ್ರಕಾರವಾಚಕ ಆದ್ರ ವಸ್ತುವಿನ ಅಳತೆ ಗಾತ್ರವನ್ನು ಹೇಳುವ ಪದಗಳು ಯಾವ ಯಾವಾಗ್ತವ? ಪರಿಮಾಣವಾಚಕ ಪದಗಳಾಗ್ತವ. ನೆನಪಿಟ್ಕರಿ, ಪರಿಣಾಮವಾಚಕಗಳ ಬೇರೆ, ಪ್ರಕಾರವಾಚಕಗಳ ಬೇರೆ. ಪರಿಣಾಮವಾಚಕಗಳು ವಸ್ತುವಿನ ಪರಿಮಾಣ, ಗಾತ್ರ, ಅಳತೆಯನ್ನು ಸೂಚಿಸಿದ್ರ ಪ್ರಕಾರವಾಚಕಗಳು ವಸ್ತುಗಳ ಸ್ಥಿತಿ ಮತ್ತು ರೀತಿಯನ್ನ ತಿಳಿಸ್ತವ. ಅರ್ಥಕತ್ರಿ? ಸಚಿನ್ ಅವನು ಎಂತಹ ವ್ಯಕ್ತಿ, ಅರ್ಥಕತ್ರಿ? ಇಲ್ಲಿ ಹೇಳ್ತವಿಲ್ಲ, ಈ ರೀತಿ ಪದಗಳನ್ನ ನಾವೇನ್ ಮಾಡ್ತೀವಿ, ಬಳಸ್ತೀವಿ. ಇವುಗಳನ್ನ ನಾವೇನಂತ ಕರ್ತೀವಿ ಹಂಗಂದ್ರೆ ಇಲ್ಲಿ ಪ್ರಕಾರವಾಚಕ ನಾಮಪದಗಳು ಅಂತ ಕರ್ತೀವಿ. ಅರ್ಥ ಆಯ್ತಲ್ರಿ? ಹಂಗಂದ್ರ ಪರಿಣಾಮವಾಚಕಕ್ಕೂ ಮತ್ತು ಪ್ರಕಾರವಾಚಕಕ್ಕೂ ಇರುವಂತಹ ವ್ಯತ್ಯಾಸ. ನೆಕ್ಸ್ಟ್ ಹಂಗಂದ್ರೆ ಇವಾಗ ಭಾವವಾಚಕ ಅಂತ ಬಗ್ಗೆ ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಹಂಗಂತಂದ್ರ ಸರ್ವನಾಮ. ಸರ್ವನಾಮಗಳ ಬಗ್ಗೆ ನಾವೇನ್ ಮಾಡೋಣ, ನೆಕ್ಸ್ಟ್ ತರಗತಿ ಒಳಗ ಪೂರ್ತಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮ್ಗೆ ಏನ್ ಮಾಡ್ತೇನೆ ನೆಕ್ಸ್ಟ್ ವಿಡಿಯೋದೊಳಗ ನಾನು ಹೇಳ್ತೇನೆ. ಇವತ್ತಿನ ತರಗತಿಯೊಳಗ ಏನಾದ್ರೂ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಕಮೆಂಟ್ಸ್ ಮೂಲಕ ನನಗ ಕಮೆಂಟ್ಸ್ ಬಾಕ್ಸ್ನೊಳಗ ತಿಳಿಸ್ರಿ. ನೆಕ್ಸ್ಟ್ ತರಗತಿಯೊಳಗ ನಾನು ಅದನ್ನ ತಿಳಿಸ್ತೇನೆ. ಅದೇ ರೀತಿಯಾಗಿ ಇವತ್ತಿನ ವಿಡಿಯೋನ ಯಾರು ತಪ್ಪದೇ ಏನ್ ಮಾಡ್ರಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ.